StarLogy YouTube ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರ. ಸಪ್ತಮ ಭಾವದ ಬಗ್ಗೆ ವಿಶೇಷವಾದ ಒಂದು ಅಂಶದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಳನೇ ಭಾವ ನಮ್ಮ ಲೈಫ್ ಪಾರ್ಟ್ನರ್, ಅಂದರೆ ನಮಗೆ ಭಾಳ ಸಂಗಾತಿ ಯಾವ ರೀತಿ ಇರ್ತಾರೆ, ಸಪ್ತಮ ಭಾವದಿಂದ ಮ್ಯಾರಿಡ್ ಲೈಫ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಮದುವೆ ಜೀವನದಲ್ಲಿ ಯಾವ ರೀತಿಯ ಒಂದು ಸಂಬಂಧಗಳು, ಅನುಬಂಧಗಳು, ಅವರ ಒಂದು ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಏನೆಲ್ಲ ಒಂದು ಬರುತ್ತೆ ಅನ್ನೋದಕ್ಕೆ ಏಳನೇ ಮನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏಳನೇ ಭಾವಕ್ಕೆ ಯಾವ ಗ್ರಹ ಸಬ್ಲಾರ್ಡ್ ಆಗಿ ಬಂದಿದ್ದಾನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದನೇ ಅವರ ಮದುವೆ ಜೀವನ ಫಿಕ್ಸೆಡ್ ಆಗಿರುತ್ತಾ ಅಥವಾ ಚೇಂಜಸ್ ಆಗುತ್ತಾ, ಹೇಗಿರುತ್ತೆ ಅಂತ ನೋಡಬೇಕಾಗುತ್ತೆ. ಇಲ್ಲಿ ನಾವು ಭಾವಕಾರಕ, ಗ್ರಹಕಾರಕ ಅಂತ ಡಿವೈಡ್ ಮಾಡಬೇಕಾಗುತ್ತೆ. ಸೊ ಅದನ್ನು ಯಾವ ಥರ ನೋಡಬೇಕು, ಇವೆಲ್ಲ ಮುಖ್ಯವಾಗಿ ಗಣನೆಗೆ ತಗೋಬೇಕಾಗುತ್ತೆ. ಸೊ ಇವತ್ತು ನಾನು ಭಾವದ ಬಗ್ಗೆ ಮಾತಾಡ್ತೀನಿ. ಭಾವ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಭಾವನೆ ವಿಧಿ ಅಂತ ಹೇಳ್ತೀವಿ. ಆ ವಿಧಿ ಒಬ್ಬರ ಜಾತಕದಲ್ಲಿ ಎಷ್ಟರ ಮಟ್ಟಿಗೆ ಒಬ್ಬ ಮನುಷ್ಯನ ಲೈಫಲ್ಲಿ ಹೇಗೆಲ್ಲ ಅದು ತನ್ನ ಲೈಫಲ್ಲಿ ಏನೆಲ್ಲ ತಂದು ಕೊಡುತ್ತೆ, ಏನೆಲ್ಲ ಮಾಡಿಸುತ್ತೆ, ಮನುಷ್ಯನ ಜೀವನದಲ್ಲಿ ಏನೆಲ್ಲ ಘಟನೆಗಳನ್ನು ಸಂಭವಿಸುತ್ತೆ ಅವರ ಜೀವನದಲ್ಲಿ ಅನ್ನೋದನ್ನು ವೆರಿ ಇಂಪಾರ್ಟೆಂಟಾಗಿ ಏಳನೇ ಭಾವ ತುಂಬ ಪ್ರಾಮುಖ್ಯವಾಗಿ ತಗೋಬೇಕಾಗುತ್ತೆ. ಸೊ ಹಾಗಾಗಿ ಏಳನೇ ಭಾವ ಯಾವ ರೀತಿ ಇನ್ನೂ ಇದೆ ಅನ್ನೋದಕ್ಕೆ ಆ ಗ್ರಹ ಯಾವುದಿದೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಅದರಲ್ಲಿ ಚಂದ್ರಗ್ರಹ ಇತ್ತು ಅಂತಂದರೆ ಆವಾಗ ದಶಾಭುಕ್ತಿ ಮುಖಾಂತರ ಅದು ಫಲ ಕೊಡುತ್ತೆ. ಚಂದ್ರ ಬಂದುಬಿಟ್ರೆ ಒಂದು ಕಾನ್ಸ್ಟೆಂಟ್ ಫಲ ಕೊಡೋಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ಚಂದ್ರನಿಗೆ ನೆಲೆ ಇಲ್ಲದ ಭಾವ ಅಂತ ಹೇಳ್ತೀವಿ. ಹಾಗಾಗಿ ಆ ನೆಲೆ ಇಲ್ಲದ ಕಾರಣದಿಂದಾಗಿ ಚಂದ್ರ ಯಾವಾಗಲೂ ರನ್ ಆಗ್ತಾನೇ ಇರ್ತಾನೆ. ಒಂದು ಬೆನಿಫಿಟ್ ಏನಾಗುತ್ತೆ ಅಂದರೆ, ಈ ಚಂದ್ರ ಯಾವ ಭಾವಗಳಿಗೆ ಸಬ್ಲಾಡಾಗಿ ಬಂದರೆ ಒಳ್ಳೆಯದು, ಯಾವ ಭಾವಗಳಿಗೆ ಸಬ್ಲಾಡ್ ಬಂದಾಗ ಅದು ಅಶುಭವಾಗುತ್ತೆ, ತೊಂದರೆ ಆಗುತ್ತೆ ಅನ್ನೋದನ್ನು ಸಹ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಆ ಭಾವ ಹೇಗೆ ಅದು ಕನೆಕ್ಟ್ ಆಗುತ್ತೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಅಂದರೆ ಬೇರೆ ಗ್ರಹಗಳು ಬಂದಾಗ ಏಳನೇ ಭಾವಕ್ಕೆ ಏನಾದರೂ ಸೂರ್ಯ ಬಂದರೆ ಸೂರ್ಯ ಯಾವ ನಕ್ಷತ್ರದಲ್ಲಿದ್ದಾನೆ, ಯಾವ ಸಬ್ಲಾಡು, ಆ ಸಬ್ಲಾಡು ಕನೆಕ್ಷನ್ ಹೇಗೆ ಥರ ಇದೆ ಅನ್ನೋದು ನೋಡಬೇಕಾಗುತ್ತೆ. ಟೋಟಲಾಗಿ ಅದು ಹೇಗೆ ಕನೆಕ್ಷನ್ ಹೊಂದಿದೆ ಅಂದರೆ ಇನ್ ಇಂಟರ್ಲಿಂಕ್ ಹೇಗಿದೆ ಅಂತ ನೋಡಬೇಕಾಗುತ್ತೆ. ಆ ಇಂಟರ್ಲಿಂಕ್ ಮೇಲೇ ಅದು ಫಲಿತಾಂಶವನ್ನು ಕೊಡುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಮೊದಲನೇದಾಗಿ ಏಳನೇ ಭಾವಕ್ಕೇನಾದರೂ ಎರಡನೇ ಮನೆಯ ಸಂಬಂಧ ಇದ್ದರೆ ವೆರಿ ಇಂಪಾರ್ಟೆಂಟಾಗಿ ತಿಳ್ಕೊಬೇಕು. ಎಲ್ಲರೂ ಏನಂತಾರೆ ಅಂತಂದರೆ ಎರಡನೇ ಭಾವ ಅಂತಂದ್ರೇ ಅದು ಹಣ ಕೊಡೋ ಭಾವ, ಅದು ನಮ್ಮ ಜೀವನದಲ್ಲಿ ಕುಟುಂಬದ ಭಾವ, ಮತ್ತು ಕುಟುಂಬದಲ್ಲೇ ಹೆಣ್ಣು ಸಿಗ್ತಾರೆ, ಅವರಿಗೆ ತುಂಬ ಹಣ ಐಶ್ವರ್ಯ ಬರುತ್ತೆ, ಮಾತು ತುಂಬ ಚೆನ್ನಾಗಿರುತ್ತೆ, ಈ ಥರ ಎಲ್ಲ ಜನರಲಾಗಿ ಪ್ರೊಡಕ್ಷನ್ ಕೊಡ್ತಾರೆ. ಆದರೆ ಒಂದೇನಪ್ಪ ಅಂತಂದರೆ ಎರಡನೇ ಮನೆ ಏನಾದರೂ ಬಂತು ಅಂತಂದರೆ ಸೊ ಅಲ್ಲಿ ವಿಶೇಷವಾಗಿ ನಿನಗೆ ಒಳ್ಳೇದಾಗ್ಬೋದು, ಯಾರಿಗೆ ಜಾತಕರಿಗೆ ಏನೋ ಒಂದು ಸ್ವಲ್ಪ ಹಣ ಬರೋದು ಏನೋ ಒಂದು ಆಗಿರ್ಬೋದು, ಬಟ್ ಆದರೆ ನಿಮ್ಮ ಪಾರ್ಟ್ನರ್ಗೆ ಅದು ಪ್ರಾಬ್ಲಮ್ನ ಕೊಡುತ್ತೆ. ಅಂದರೆ ನಿಮ್ಮ ಭಾಳ ಸಂಗಾತಿಗೆ ಸಮಸ್ಯೆ. ನಿನ್ನ ಜಾತಕದಲ್ಲಿ ಎರಡನೇ ಮನೆ ಬಂತು ಅಂದರೆ ನೀನು ಖುಷಿ ಪಡಬೇಡ, ಇದನ್ನು ಅರ್ಥ ಮಾಡ್ಕೋಬೇಕು. ಎರಡನೇ ಮನೆ ಬಂದರೆ ಕೆಲವರು ತುಂಬ ಉಲ್ಲಾಸ ಪಡ್ತಾರೆ, ತುಂಬ ಇದು ಮಾಡ್ತಾರೆ, ನನಗೆ ಹಣ ಬರುತ್ತೆ, ಕುಟುಂಬ ಹಂಗಿರುತ್ತೆ, ಈ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಆದರೆ ಆ ಎರಡನೇ ಭಾವ ಈ ವೇದಿಕಲ್ಲಿ ಏನು ಹೇಳ್ತೀವಿ ಅಂದರೆ ಎರಡನೇ ಮನೆ ಮತ್ತು ಏಳನೇ ಮನೆ ಮಾರಕ ಸ್ಥಾನಗಳು ಅಂತ ಹೇಳ್ತಾರೆ. ಸೊ ಅದೇ ರೀತಿಯಲ್ಲಿ ಎರಡನೇ ಮನೆ ಇಲ್ಲಿ ನಾವು ಕಸ್ಪಲ್ ಇಂಟರ್ಲಿಂಕ್ಸಲ್ಲಿ ನೋಡಿದಾಗ ಆ ಎರಡನೇ ಭಾವ ಅನ್ನೋದು ಅವರಿಗೆ ಸಂಗಾತಿಗೆ ಅದು ಎಫೆಕ್ಟ್ ಕೊಡುತ್ತೆ. ಯಾಕೆ ಅಂತಂದರೆ ಏಳನೇ ಭಾವಕ್ಕೆ ಎರಡನೇ ಮನೆ ಎಂಟನೇ ಮನೆಯಾಗಿ ಬರುತ್ತೆ. ಹಾಗಾಗಿ ಯಾರ ಜಾತಕದಲ್ಲಿ ಏಳನೇ ಭಾವಕ್ಕೆ ಏಳನೇ ಮನೆಗೆ ಎರಡನೇ ಮನೆಯ ಸಂಬಂಧ ಬರುತ್ತೋ ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ, ಅಥವಾ ದೀರ್ಘಾಯುಷ್ಯ ಕಡಿಮೆ ಇರುತ್ತೆ. ಎರಡನೇ ಮನೆ ಮಾತ್ರ ಅವ್ರಿಗೆ ಸಂಬಂಧಪಟ್ಟಿದ್ರೆ. ಇಲ್ಲಿ ಆತ್ಮಹತ್ಯೆ ಅಂತ ಹೇಳಿದೆ, ಆತ್ಮಹತ್ಯೆಗೆ ಎರಡನೇ ಮನೆ ಒಂದೇ ಇದ್ದರೆ ಸಾಕಾಗೋದಿಲ್ಲ, ಅದರಲ್ಲಿ ಲಗ್ನ ಕೆಟ್ಟಿರಬೇಕು ಮತ್ತು ಚಂದ್ರ ವೀಕ್ ಆಗಿರಬೇಕು ಅವ್ರ ಜಾತಕದಲ್ಲಿ ಅಂತ ಹೇಳ್ತೀವಿ. ಯಾಕೆಂದರೆ ಯಾರ ಮನಸ್ಸು ದುರ್ಬಲವಾಗಿರುತ್ತೋ, ಯಾರ ಲಗ್ನ ವೀಕ್ ಆಗಿರುತ್ತೋ ಅಂಥವರು ಅವರು ಯಾವುದಾದ್ರೂ ಒಂದು ವಿಷಯಕ್ಕೆ ಏನಾದರೂ ಒಂದು ಮಾತು ಹೇಳಿದ್ರೆ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಅವರು ಸೂಸೈಡ್ ಮಾಡ್ಕೊಳ್ಳೋಂತಹ ಸಾಧ್ಯತೆ ಇರುತ್ತೆ. ಚಂದ್ರ ಯಾರಿಗೆ ವೀಕ್ ಆಗಿರ್ತಾನೋ, ಲಗ್ನ ವೀಕ್ ಆಗಿರೋರು, ಅದರಲ್ಲೂ ಏಳನೇ ಮನೆಗೆ ಈ ಥರ ಕಾಂಬಿನೇಷನ್ ಬಂತು ಅಂತಂದಾಗ ಆವಾಗ ಸಾಧ್ಯತೆ ಇರುತ್ತೆ. ಒಂದು ಏನು ನೀವು ಅರ್ಥ ಮಾಡ್ಕೋಬೇಕು ಅಂದರೆ, ಯಾರದೇ ಜಾತಕದಲ್ಲಿ ಇವಾಗ ನಾನು ಹೇಳಿದೆ ಏಳನೇ ಮನೆಗೆ ಎರಡನೇ ಮನೆ ಬಂದರೆ ಹಿಂಗೆ ಹಿಂಗೆ ಆಗುತ್ತೆ ಅಂತಂತ, ಈ ಟೈಮಲ್ಲಿ ಹಿಂಗೆ ಆಗೇ ಆಗುತ್ತೆ ಅಂತ ನಾವು ಎಕ್ಯುರಸಿ ಲೆವೆಲ್ ನೋಡಬೇಕು ಅಂತಂದಾಗ ಅವರ ಜಾತಕದಲ್ಲಿ ಏಳನೇ ಮನೆಗೂ ವೀಕ್ ಆಗಿರಬೇಕು, ಆ ದಶಾಭುಕ್ತಿನೂ ಬಂದಿರಬೇಕು. ಆಮೇಲೆ ಅವ್ರ ಜಾತಕದಲ್ಲಿ ಶುಕ್ರನೋ ಮತ್ತು ಕುಜನೋ, ಕುಜ ಆಗಿದ್ದರೆ ಹೆಣ್ಣಿನ ಜಾತಕದಲ್ಲಿ ತಗೊಳ್ತೀವಿ, ಅಥವಾ ಇಲ್ಲಿ ಶುಕ್ರ ಆದರೆ ಗಂಡಿನ ಜಾತಕದಲ್ಲಿ ತಗೊಳ್ತೀವಿ. ಒಂದು ಆಮೇಲೆ ಗೋಚಾರ ಫಲ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಬರೀ ಗೋಚಾರನ ಇಗ್ನೋರ್ ಮಾಡೋದಲ್ಲ. ಆ ಗೋಚಾರದಲ್ಲೂ ಅವ್ರು ವೀಕ್ ಆದಾಗ, ನಿಮ್ಮ ದಶ ಅಥವಾ ಭುಕ್ತಿನಾಥನೂ ಸಹ ವೀಕ್ ಆದಾಗ, ಅದು ಅದರಲ್ಲೂ ಸಹ ಎಲ್ಲ ವೀಕ್ ಆಗಿದ್ದು ಆ ಭುಕ್ತಿನಾಥ ಅಥವಾ ದಶನಾಥ ಇಬ್ಬರೂ ನಿಮ್ಮ ಜಾತಕಕ್ಕೆ ಬಾಧಕಾಧಿಪತಿಗಳು ಮಾರಕಾಧಿಪತಿಗಳು ಆಗಿದ್ದರೆ ವೆರಿ ಇಂಪಾರ್ಟೆಂಟಾಗಿ ತಿಳ್ಕೊಳ್ಳಿ. ಆಗ ಮಾತ್ರ ಈ ಸಾವು ಅನ್ನೋದು ಅಥವಾ ಈ ಆತ್ಮಹತ್ಯೆ ಅನ್ನೋದು, ಮೇಯ್ನಾಗಿ ಈ ಸೂಸೈಡ್ ಆಗಿರ್ಬೋದು ಅಥವಾ ಈ ಸಾವು ಅನ್ನೋದು, ಮರಣ ಅನ್ನೋದು ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಆಗೋಂತಹ ಜೀವನದಲ್ಲಿ ಘಟನೆಗಳು ಇಷ್ಟೆಲ್ಲ ಕಾಂಬಿನೇಷನ್ ಬರಬೇಕಾಗುತ್ತೆ. ಇದೆಲ್ಲ ಅದು ಬಂದಾಗ ಅಲ್ಲಿ ಸಾಧ್ಯತೆ ಇರುತ್ತೆ, ಈ ಥರ ಎಲ್ಲ ನಡೆಯೋಕ್ಕೆ ಸಾಧ್ಯತೆ ಇರುತ್ತೆ. ಓಕೆ, ಒಂದು ಕಾಂಬಿನೇಷನ್ ಬಂದಿರಬೇಕು, ದಶಾಭುಕ್ತಿಯಲ್ಲಿ ಬಂದಿರಬೇಕು, ಆಮೇಲೆ ಅದು ಗೋಚಾರದಲ್ಲೂ ಬಂದಿರಬೇಕು, ಅಲ್ಲಿಗೆ ಮಾರಕಾಧಿಪತಿ ಬಾಧಕಾಧಿಪತಿಗಳು ಆಗಿರಬೇಕು. ಇಷ್ಟೆಲ್ಲ ಕಾಂಬಿನೇಷನ್ ಇರುತ್ತೆ. ಇಷ್ಟೆಲ್ಲ ಕಾಂಬಿನೇಷನ್ ಇತ್ತು ಅಂತಂದಾಗ ಅವರಿಗೆ ತುಂಬ ಒಂದು ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಈ ಥರ ಆಗಂತಹ ಸಾಧ್ಯತೆ ಇರುತ್ತೆ, ಒಂದು ಸಾವು ಆಗೋಂತಹ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಸೊ ಈ ಥರ ಎಲ್ಲ ಕಾಂಬಿನೇಷನ್ ಬಂದರೆ ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ಏಳನೇ ಮನೆ ಏನಾದರೂ ನಿಮಗೆ ಹನ್ನೆರಡನೇ ಭಾವಕ್ಕೆ ಲಿಂಕ್ ಆಗಿದ್ದರೆ ಆವಾಗ ಜೀವನ ಸಂಗಾತಿ ಯಾವುದಾದ್ರೂ ಒಂದು ಕಾಯಿಲೆಯಿಂದ ಬಳಲ್ತಾರೆ ಅಥವಾ ಹಾಸ್ಪಿಟಲಲ್ಲಿ ಹೋಗೋಂಥ ಸಾಧ್ಯತೆ ಇರುತ್ತೆ, ಒಂದು ಏನು ಹೇಳ್ತೀವಿ ರೋಗಿಗಳಾಗಿರ್ತಾರೆ ಅಂತ ಹೇಳ್ಬೋದು. ಆ ಹನ್ನೆರಡನೇ ಮನೆ ಏನಾದರೂ ಶನಿಗೆ ಸಂಬಂಧಪಟ್ಟದ್ದಾಗಿದ್ದರೆ, ಶನಿಗೆ ಏನಾದರೂ ಇಂಟರ್ಲಿಂಕ್ ಆಗಿದ್ರೆ, ಶನಿನೇ ಆಗಿದ್ದರೆ, ಶನಿನಲ್ಲಿ ಹನ್ನೆರಡನೇ ಮನೆ ಇತ್ತು, ರಾಹುನಲ್ಲಿತ್ತು ಇದರ ಅಂತಂದಾಗ ಅದು ದೀರ್ಘಕಾಲದವರೆಗೆ ಆ ಕಾಯಿಲೆ ಅವ್ರಿಗೆ ಇರುತ್ತೆ ಅಂತ ಹೇಳ್ತೀವಿ. ಮತ್ತು ಅವರಿಗೆ ಈ ಹನ್ನೆರಡನೇ ಮನೆ ಬಂತು ಅಂದ್ರೂ ಸ್ವಲ್ಪ ದೀರ್ಘಾಯುಷ್ಯ ಅನ್ನೋದು ಕಡಿಮೆ ಅಂತಲೇ ಹೇಳ್ತೀವಿ. ಎರಡನೇ ಮನೆ ಹನ್ನೆರಡನೇ ಮನೆ ಬಂತು ಅಂದ್ರೂ ಸಹ ಅಲ್ಲಿ ಎರಡು ಅಂದರೆ ಏಳನೇ ಮನೆಗೆ ಎಂಟನೇ ಮನೆ ಆಗುತ್ತೆ, ಹನ್ನೆರಡು ಅಂದರೆ ಏಳನೇ ಮನೆಗೆ ಆರನೇ ಮನೆ ಆಗುತ್ತೆ. ಸಿಕ್ಸ್ ಏಯ್ಟ್ ಅನ್ನೋದು ಅಲ್ಲಿ ವರ್ಕ್ ಆಗುತ್ತೆ ಕಸ್ಪಲ್ ಇಂಟರ್ಲಿಂಕ್ ಪ್ರಕಾರ. ಸೊ ಅದೇ ನಾವು ಎರಡು ಹನ್ನೆರಡು ಅನ್ನೋದು ಜನರಲಾಗಿ ಏನು ಹೇಳ್ತೀವಿ, ನಮಗೆ ತೊಂದರೆ ಕೊಡುತ್ತೆ ಅಂತ ಹೇಳ್ತೀವಿ. ನಮಗಿನ್ನ ನಮ್ಮ ಪಾರ್ಟ್ನರ್ಗೂ ಸಹ ತುಂಬ ತೊಂದರೆ ಕೊಡುತ್ತೆ. ಇದು ನನ್ನ ಲೈಫಲ್ಲಿ ನಡೆದಿರೋಂತಹ ಘಟನೆಗಳು. ನಾನೇ ಸ್ವತಃ ಈ ಥರ ಎಲ್ಲ ನಾವು ವೇದಿಕೆಲೆಲ್ಲ ಚೆಕ್ ಮಾಡಿದಾಗ ಈ ಥರ ಎಲ್ಲ ಎಲ್ಲ ಇರಲಿಲ್ಲ. ಸೊ ಆ್ಯಕ್ಚುಲಿ ನನಗೆ ಈ ಟೂ ಮತ್ತು ಟ್ವೆಲ್ ಕಾಂಬಿನೇಷನ್ ನನಗೆ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಅದೆಲ್ಲ ಯಾವಾಗ ಘಟನೆಗಳು ನಡೀತೋ ಆವಾಗ ಅರ್ಥ ಆಯಿತು ಈ ಹನ್ನೆರಡು ಮತ್ತು ಎರಡು ಏನೆಲ್ಲ ಕೆಲಸ ಮಾಡುತ್ತೆ, ಹೇಗೆ ವರ್ಕ್ ಆಗುತ್ತೆ ಅಂತ. ಇದನ್ನು ಸಹ ನಮ್ಮ ಜೀವನದಲ್ಲಿ ತುಂಬ ಎಫೆಕ್ಟ್ ಹೊಡೀತತೆ ಅಂತ ಹೇಳ್ಬೋದು. ಜೀವನ ಸಂಗಾತಿಗೆ ಮರಣ ಅನ್ನೋದು ಸಂಭವಿಸುತ್ತೆ, ದೀರ್ಘಾಯುಷ್ಯ ಅನ್ನೋದು ಇರೋದಿಲ್ಲ. ಮತ್ತು ಈ ಟೂ ಟ್ವೆಲ್ ಅಂತ ಬಂದಾಗ ಸೆಕೆಂಡ್ ಮ್ಯಾರೇಜಿಗೇನು ಅಂತ ತೊಂದರೆಗಳು ಇರೋದಿಲ್ಲ. ಟೂ ಟ್ವೆಲ್ ಅಂತ ಬಂದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಓಕೆ, ಅದು ಯಾವ ಗ್ರಹದಲ್ಲಿದೆಯೋ ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಅವರಿಗೆ ಒಂದು ಆರೋಗ್ಯದ ಸಮಸ್ಯೆ ಕೊಡುತ್ತೆ ಜಾತಕರಿಗೆ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಸಮಸ್ಯೆಗಳು ಅವರಿಗೆ ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ಅದೇ ಏನಾದರೂ ಏಳನೇ ಮನೆ ಕಸ್ಪಲ್ ಇಂಟರ್ಲಿಂಕ್ಸಲ್ಲಿ ಆರನೇ ಮನೆ ಅಥವಾ ಒಂಬತ್ತನೇ ಮನೆ ಏನಾದರೂ ಕನೆಕ್ಷನ್ ಆಗಿದರೆ, ಈ ಒಂಬತ್ತನೇ ಮನೆನ ಎಲ್ಲರೂ ತುಂಬ ಸೂಪರ್ ಅಂತ ಅಂದ್ಕೊಂಡಿದ್ದೀರ, ಬಟ್ ಒಂಬತ್ತನೇ ಮನೆ ಯಾವ ಥರ ಈ ತೊಂದರೆ ಕೊಡುತ್ತೆ ಅಂತಂದರೆ ಹೇಳೋಕ್ಕಾಗಲ್ಲ. ಸೊ ತುಂಬ ಅಫೇರು, ತುಂಬ ಆಗೋವಂಥದ್ದು ಎಲ್ಲ ಒಂಬತ್ತನೇ ಮನೆಯಿಂದ ತುಂಬ ಇರುತ್ತೆ. ಕೆಲವೊಂದು ಸಮಸ್ಯೆಗಳು ಎಲ್ಲ ಇರುತ್ತೆ. ಸೆಕೆಂಡ್ ಮ್ಯಾರೇಜ್ ಅನ್ನೋದು ಒಂಬತ್ತನೇ ಮನೆನ ನೋಡ್ತೀವಿ. ಸೊ ಹಾಗಾಗಿ ಈ ಆರನೇ ಮನೆ ಏನಾದರೂ ಬಂತು, ಒಂಬತ್ತನೇ ಮನೆ ಕನೆಕ್ಷನ್ ಏನಾದರೂ ಬಂದರೆ ಏಳನೇ ಭಾವಕ್ಕೆ, ಅವಾಗ ಏನಾಗುತ್ತಂದರೆ ಅವರಿಗೆ ಫಸ್ಟು ಮ್ಯಾರೇಜು ಸಂಗಾತಿನ ಅವ್ರೇನಾದರೂ ಡೈವರ್ಸ್ ಕೊಟ್ಟು ಕೊಟ್ಟರೆ, ಸಪೋಸ್ ಏನಾದರೂ ಡೈವರ್ಸ್ ಕೊಟ್ಟಿದ್ದರೆ ಅವರು ಯಾವುದೇ ಒಂದು ಜೀವನಾಂಶ ಅಂತ, ಇವಾಗ ಡೈವರ್ಸ್ ಕೊಡಬೇಕಂದ್ರೆ ಜೀವನಾಂಶ ಅಂತ ಕೊಡಬೇಕಲ್ಲ, ಆ ಜೀವನಾಂಶ ಅನ್ನೋದು ಇವರು ಕೊಡೋದಿಲ್ಲ ಅಂತ ಹೇಳ್ತೀವಿ. ಅಂದರೆ ಅದು ನೀಡೋಕ್ಕಾಗೋದಿಲ್ಲ, ಅಥವಾ ಕೋರ್ಟಲ್ಲೇ ಏನೋ ಒಂದು ಕಿರಿಕಾಗಿ ಈ ಥರ ಆಗಿ ಇವೆಲ್ಲ ಆಗೋಂಥ ಸಾಧ್ಯತೆ ಇರುತ್ತೆ. ಹೆಚ್ಚಾಗಿ ಇದು ರಾಹುನಲ್ಲಿ ಏನಾದರೂ ಕಂಡು ಬಂದರೆ, ಶನಿನಲ್ಲಿ ಕಂಡು ಬಂದರೆ ವಿಶೇಷವಾಗಿ ಇದೆಲ್ಲ ಜಾಸ್ತಿ ಇರುತ್ತೆ. ಸೊ ಈ ಥರ ಎಲ್ಲ ಕಾಂಬಿನೇಷನ್ಗಳು ಇರ್ತವೆ. ಅದೇ ಏಳನೇ ಮನೆ ಏನಾದರೂ ಎಂಟನೇ ಮನೆ, ಆರನೇ ಮನೆ, ಎಂಟನೇ ಮನೆ ಡೈರೆಕ್ಟಾಗಿ ಬಂತು ಅಂದರೆ ಲಗ್ನದವ್ರಿಗೂ ಸಮಸ್ಯೆ ಕೊಡುತ್ತೆ. ಏಳನೇ ಭಾವದಿಂದ ಎಂಟನೇ ಭಾವ ಎರಡನೇ ಭಾವದಿಂದ ಎರಡನೇ ಭಾವ ಆಗುತ್ತೆ. ಎಂಟನೇ ಮನೆ ಆರನೇ ಮನೆಗೆ ಏನಾದರೂ ಸಂಬಂಧ ಹೊಂದಿದರೆ ಡೈರೆಕ್ಟಾಗಿ ಆರು ಎಂಟಿಗೆ ಡೈರೆಕ್ಟಾಗಿ ಯಾವಾಗ ಏಳನೇ ಮನೆಗೆ ಸಂಬಂಧ ಬರುತ್ತೋ ಅದು ಲಗ್ನದವ್ರಿಗೆ ತುಂಬ ಎಫೆಕ್ಟ್ ಆಗುತ್ತೆ, ಜಾತಕದವ್ರಿಗೆ ತುಂಬ ಎಫೆಕ್ಟ್ ಆಗುತ್ತೆ. ಅವರಿಗೆ ಸಿಗುವಂತಹ ಒಂದು ಸಂಗಾತಿ ತುಂಬ ದಬ್ಬಾಳಿಕೆ ಮಾಡೋರಾಗಿರ್ತಾರೆ, ಮತ್ತು ಲೋನ್ಲಿನೆಸ್ ಅಂತ ಹೇಳ್ತೀವಿ, ಏಕಾಂಗಿ ಆಗಿರ್ತಾರೆ, ಅವ್ರದ್ದೇ ಆದ ದಾರಿ ಇರುತ್ತೆ. ಮತ್ತು ಅವ್ರು ಯಾವಾಗಲೂ ಜೊತೆಯಾಗಿರಬೇಕು, ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು ಅನ್ನೋದಕ್ಕಿಂತ ಸಪ್ರೇಟಾಗಿ ಒಂಥರ ಮೈಂಡ್ಸೆಟ್ ಇರುವಂತಹ ಸಾಧ್ಯತೆ ಇರುತ್ತೆ. ವೈವಾಹಿಕ ಜೀವನದಲ್ಲಿ ಅನೇಕ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೆ. ದಬ್ಬಾಳಿಕೆ ಮಾಡುವಂಥವ್ರು, ನಿಮ್ಮ ಮೇಲೆ ಅಧಿಕಾರ ಚಲಾಯಿಸುವಂಥವ್ರಾಗಿರ್ತಾರೆ. ಒಂದು ವೇಳೆ ಅವರು ಏನಾದರೂ ಡೈವರ್ಸು ತಗೊಂಡ್ರು ಸಹ ಸ್ಥಾನಮಾನದಿಂದ, ಸಮಾಜದಿಂದ ಮನ್ನಣೆ ಅನ್ನೋದು ಸಿಗೋದಿಲ್ಲ. ಅವರಿಗೆ ಎರಡನೇ ಮದುವೆ ಆಗೋಂತಹ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಯಾರಿಗೆ ಸೆವೆಂತ್ ಹೌಸ್ಗೆ ಏನಾದರೂ ಆರು ಎಂಟು ಕನೆಕ್ಟ್ ಆಗುತ್ತೋ ಸೆಕೆಂಡ್ ಮ್ಯಾರೇಜ್ ಆಗೋದು ತುಂಬ ಕಷ್ಟ ಇರುತ್ತೆ. ಮತ್ತು ಜೀವನದಲ್ಲಿ ಜೀವನ ಸಂಗಾತಿಯಿಂದ ತುಂಬ ಸಾಲಗಳನ್ನು ಮಾಡ್ಕೊಂಡಿರ್ತಾರೆ, ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಸೆಕೆಂಡ್ ಮ್ಯಾರೇಜ್ ಆಗೋದಕ್ಕೆ ಆಗೋದಿಲ್ಲ. ಆರು ಎಂಟು ಏನಾದರೂ ಏಳನೇ ಭಾವಕ್ಕೆ ಕನೆಕ್ಟ್ ಆದಾಗ ತುಂಬ ಕಷ್ಟ ಇರುತ್ತೆ. ಸೊ ಇಲ್ಲಿ ನೀವು ಸೆಕೆಂಡ್ ಮ್ಯಾರೇಜಿಗೆ ಹೋಗ್ತೀರಾ ಹೋಗಲ್ವಾ ಅನ್ನೋದಕ್ಕೆ ಏಳನೇ ಮನೆ ಹೇಗಿದೆ ಅಂತ ನೋಡ್ಕೋಬೇಕು. ಆಮೇಲೆ ಏಳನೇ ಒಂಬತ್ತನೇ ಮನೆ ನೋಡಿದಾಗ ಮದುವೆ ಲೈಫು, ಸೆಕೆಂಡ್ ಮ್ಯಾರೇಜ್ ಲೈಫ್ ಹೇಗಿರುತ್ತೆ ಅಂತ ನೋಡಬೇಕಾಗುತ್ತೆ. ಸೊ ಹಾಗಾಗಿ ಒಂಬತ್ತನೇ ಮನೆ ತುಂಬ ಚೆನ್ನಾಗಿದ್ದಾಗ, ದಶಾಭುಕ್ತಿಗಳು ಸಪೋರ್ಟ್ ಮಾಡಿದಾಗ ಸೆಕೆಂಡ್ ಮ್ಯಾರೇಜ್ ಲೈಫು ಅವರಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಏಳನೇ ಮನೆ ಏನಾದರೂ ಎಂಟನೇ ಮನೆ ಅಥವಾ ಮೂರನೇ ಮನೆಗೆ ಏನಾದರೂ ಅದು ಸಂಬಂಧಪಟ್ಟಿದ್ರೆ ಅವರ ಸಂಗಾತಿ ಮದುವೆ ಆದ ಮೇಲೆ ತುಂಬ ಮಾನಸಿಕವಾಗಿ ಬಳಲ್ತಾರೆ ಅಂತ ಹೇಳ್ತೀವಿ. ಮದುವೆ ನಂತರ ಅವರಿಗೆ ತುಂಬ ಸಮಸ್ಯೆಗಳು, ಅನಗತ್ಯವಾಗಿ ವದಂತಿಗಳು ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ಏನಂದರೆ ಜೀವನದ ಸ ಜೀವನದ ಸಂಗಾತಿಯ ಮೇಲೆ ತುಂಬ ಸಾಕಷ್ಟು ಒಂದು ಭಯವನ್ನು ಹೊಂದಿರ್ತಾರೆ ಅಂತ ಹೇಳ್ತೀವಿ. ಹಾಗಾಗಿ ಮತ್ತು ಅವರು ಯಾವುದೋ ಒಂದು ಅಕ್ರಮ ಒಂದು ಸಂಪರ್ಕಗಳ ಕಾರಣದಿಂದ ಅಫೇರ್ ಅಂತ ಹೇಳ್ತೀವಲ್ಲ, ಆ ಥರ ಅಫೇರ್ಗಳು ಇರೋಂತಹದ್ದು, ಜೀವನ ಸಂಗಾತಿಯನ್ನು ತಿರಸ್ಕಾರ ಮಾಡೋಂಥದ್ದು, ಮತ್ತು ಒಂದು ಈ ಎಂಟು ಮೂರು ಏಳನೇ ಮನೆ ಕನೆಕ್ಟ್ ಆಯಿತು ಅಂತಂದರೆ ಮೂರು ಸೇರಿ ಎಂಟನೇ ಮನೆ ಏನಾದರೂ ಏಳನೇ ಮನೆ ಕನೆಕ್ಟ್ ಆಗಿದೆ ಅಂದರೆ ಮ್ಯಾರಿಡ್ ಲೈಫು ತುಂಬ ಹ್ಯಾಪಿಯಾಗಿರೋದಿಲ್ಲ, ತುಂಬ ಕಷ್ಟ ಇರುತ್ತೆ.
ಅಂತ ಹೇಳ್ತೀವಿ. ಏಳನೇ ಭಾವ ಏನಾದರೂ ನಾಲ್ಕು ಮತ್ತು ಎಂಟನ್ನು ಒಂದು ಇಂಟರ್ಲಿಂಕ್ ಹೊಂದಿದರೆ ಜೀವನ ಸಂಗಾತಿ ಹೇಗಿರ್ತಾರೆ ಅಂತಂದರೆ ಅವರಿಗೆ ಒಂದು ದೈಹಿಕ ಆಕರ್ಷಣೆ ಬಗ್ಗೆ ತುಂಬ ಒಂದು ಕಾಳಜಿ ಇರುತ್ತೆ. ಆ ಥರ ಇರೋದಿಲ್ಲ ಎದುರುಗಡೆ ಇರೋರು. ನಾಲ್ಕನೇ ಮನೆ ಅಥವಾ ಎಂಟನೇ ಮನೆ ಎರಡು ಕೂಡಿ ಬಂದಾಗ ಜಾತಕದವರು ಏನು ಮಾಡ್ತಾರಂದರೆ ಅವರ ಒಂದು ಫಿಸಿಕಲ್ ಆಗಿ ಅವ್ರ ಅಟ್ರಾಕ್ಷನ್ ಆಗದೇನೆ ಅವ್ರು ಯಾವಾಗಲೂ ಅವರಿಗೆ ಅವಮಾನ ಪಡಿಸೋದು, ನೀನು ಹಿಂಗಿದೆಯಾ, ಸೊಣಕ್ಲಿದೆಯಾ ಅಥವಾ ದಪ್ಪ ಇದೆಯಾ, ಹಿಂಗಿದೆಯಾ ಅಂತ ಅವರಿಗೆ ಅವಮಾನ ಪಡಿಸೋದು ಅಂತ ಎಲ್ಲ ನಡೀತತೆ. ಮತ್ತು ಯಾವಾಗಲೂ ಅಸಹ್ಯವಾಗಿ ಅವ್ರ ಜೊತೆ ಒಂದು ಮಾತಾಡ್ತಾ ಇರ್ತಾರೆ. ಜೀವನ ಸಂಗಾತಿ ಮೇಲೆ ಒಂದು ಒಳ್ಳೆಯ ಒಂದು ಸೆಕ್ಷುವಲ್ ಲೈಫ್ ಅನ್ನೋದು ಇರೋದಿಲ್ಲ, ಅವ್ರ ಮೇಲೆ ಸಂಬಂಧನ ಅಷ್ಟು ಹೇಳ್ಕೊಳ್ಳೋ ಥರ ಇರೋದಿಲ್ಲ. ಮತ್ತು ತುಂಬ ಒಂದು ದ್ವೇಷ ಮಾಡೋವಂಥದ್ದು, ಅವ್ರ ಮೇಲೆ ಫಿಸಿಕಲ್ ಅಟ್ರಾಕ್ಷನ್ ಅನ್ನೋದೇ ಇರೋದಿಲ್ಲ ಫಸ್ಟ್ ಆಫ್ ಆಲು. ಸೊ ಇದನ್ನು ಮ್ಯಾರೇಜ್ ಮ್ಯಾಚಿಂಗಲ್ಲಿ ನಾವು ತುಂಬ ಗಮನಿಸಬೇಕಾಗುತ್ತೆ. ಫಿಸಿಕಲ್ ಅಟ್ರಾಕ್ಷನ್ ಹೇಗಿದೆ ಇವರಿಬ್ಬರಲ್ಲೂ ಅನ್ನೋದು ನೋಡಬೇಕಾಗುತ್ತೆ. ಹಾಗಾಗಿ ಮ್ಯಾರೇಜ್ ಮ್ಯಾಚಿಂಗ್ ಅಂತ ಬಂದಾಗ ಅದರಲ್ಲೆಲ್ಲ ಲಗ್ನ, ಅವ್ರ ಲಗ್ನ ಹೇಗಿದೆ, ಇವ್ರ ಲಗ್ನ ಹೇಗಿದೆ, ಆ ಲಗ್ನದ ಸ್ವಭಾವ ಹೇಗಿದೆ ಅವೆಲ್ಲ ನೋಡಬೇಕು. ಅದರಲ್ಲೂ ಕೆ ಪಿನಲ್ಲಿ ಬಂದಾಗ ಕೆ ಪಿ ಡಿ ಪಿ ಅಂತ ಒಂದು ಬರುತ್ತೆ. ಅದರಲ್ಲಿ ತುಂಬ ಒಂದು ಹತ್ತು ಅಂಶನ ತಗೊಂಡು ಅದನ್ನು ಕ್ಯಾಲ್ಕುಲೇಷನ್ ಹೇಗೆ ಬರುತ್ತೆ ಅಂತ ನಾವು ಚೆಕ್ ಮಾಡ್ತೀವಿ. ಅದಾದಮೇಲೆ ಕೆ ಪಿ ಇಂಟರ್ಲಿಂಕ್ಸಲ್ಲಿ ನೋಡ್ತೀವಿ. ಆಮೇಲೆ ಕೆ ಪಿ ನಾಡಿ ಅಂತ ಬರುತ್ತೆ, ಅದರಲ್ಲೂ ನೋಡಬೇಕು. ಫೋರ್ ಸ್ಟೆಪ್ ಥಿಯರಿ ಅಂತ ಇದೆ, ಅದರಲ್ಲೂ ನೋಡಬೇಕು, ಅದರಲ್ಲೂ ಹೇಗೆ ಬರುತ್ತೆ. ಸೊ ಎಲ್ಲ ಕೆ ಪಿನಲ್ಲಿ ಎಷ್ಟು ವಿಧ ವಿಧವೋ ಅದರ ಎಲ್ಲ ವಿಧದಲ್ಲೂ ಹೇಗೆ ಹೇಗೆ ಇದಿರುತ್ತೆ ಅನ್ನೋದನ್ನು ಮ್ಯಾರೇಜ್ ಮ್ಯಾಚಿಂಗಲ್ಲಿ ನಾವು ನೋಡಿದಾಗ ಇದೆಲ್ಲ ನೋಡ್ತೀವಿ. ಮ್ಯಾರೇಜ್ ಮ್ಯಾಚಿಂಗ್ ಅಂತ ಬಂತು ಅಂತಂದರೆ ಎಲ್ಲ ಅಂಶದಲ್ಲಿ ಯಾವ್ಯಾವ ಥರ ಇದೆ ಅಂತ ಅದನ್ನು ಚೆಕ್ ಮಾಡಿ, ಆಮೇಲೆ ವೇದಿಕಲ್ಲಿ ನವಾಂಶಕ್ಕೆ ಹೋಗ್ತೀವಿ. ನವಾಂಶದಲ್ಲಿ ಹೇಗಿದೆ, ಯಾವ ಥರ ನವಾಂಶದ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ಗಳಿದ್ದಾವೆ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅದು ಯಾವ ಥರ ಅಂತ. ನವಾಂಶ ಲಗ್ನ ಕುಂಡಲಿಯಲ್ಲಿ ಹೇಗಿದೆ, ವೇದಿಕ್ ಪ್ರಕಾರ ಏನೆಲ್ಲ ಹೇಳುತ್ತೆ ಅದನ್ನು ನೋಡ್ತೀವಿ. ಆಮೇಲೆ ನ್ಯೂಮರಾಲಜಿ ಬರುತ್ತೆ, ಅದರಲ್ಲೂ ಸಹ ಹೇಗೆ ಡೇಟ್ಸ್ ಹೇಗೆ ವರ್ಕ್ ಆಗ್ತವೆ ಅಂತಲೂ ಇರುತ್ತೆ. ಅದನ್ನೆಲ್ಲ ಫುಲ್ ಟೋಟಲಾಗಿ ನಾವು ಮ್ಯಾರೇಜ್ ಮ್ಯಾಚಿಂಗ್ ಅಂತ ಮಾಡಿದಾಗ ಇದನ್ನೆಲ್ಲ ನೋಡಿ ಕೊಡ್ತೀವಿ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತಂದರೆ ಒಂದು ಮ್ಯಾರೇಜ್ ಬ್ಯೂರೋ ಸರ್ವಿಸ್ ಅನ್ನೋದು ಹೇಗೆ ನಮಗೆ ಕನೆಕ್ಟ್ ಆಗ್ತಾರೆ ಎಲ್ಲ ಬೇರೆ ಕಡೆ ನೋಡಿ ಅಂತಂದಾಗ, ಈ ಮ್ಯಾರೇಜ್ ಮ್ಯಾಚಿಂಗ್ ಬಂದಾಗ ಯಾರಾದರೂ ಈ ಥರ ಒಂದು ಮ್ಯಾರೇಜ್ ಮ್ಯಾಚಿಂಗ್ ಮಾಡಿಸೋವಂಥವ್ರು ಅಥವಾ ಮ್ಯಾರೇಜ್ ಬ್ಯೂರೋ ನಮಗೆ ಯಾವ ಥರ ಬೇಕು, ಈ ಥರ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋರು ನಿಮ್ಮ ಡೀಟೇಲ್ಸ್ನ ಕಳಿಸಿದಾಗ ನಾವು ಅದನ್ನು ಫೀಡ್ ಮಾಡಿಬಿಟ್ಟು ಈ ಥರ ಎಲ್ಲ ನಮ್ಮ ಹತ್ರ ತುಂಬ ಜನ ಬರ್ತಾ ಇರ್ತಾರೆ, ಈ ಥರ ಜಾತಕಗಳು ಇರ್ತವೆ. ಸೊ ಒಬ್ಬೊಬ್ಬರ ಜಾತಕದಲ್ಲಿ ಒಂದೊಂದು ಭಾವಗಳು ಹೇಗಿರುತ್ತೆ. ಕೆಲವರು ಏಳನೇ ಭಾವ ಚೆನ್ನಾಗಿರುತ್ತೆ, ಕುಜ ಚೆನ್ನಾಗಿರ್ತಾನೆ, ಆದರೆ ಲಗ್ನ ಚೆನ್ನಾಗಿರಲ್ಲ. ಕೆಲವ್ರಿಗೆ ಲಗ್ನ ಚೆನ್ನಾಗಿರುತ್ತೆ, ಏಳನೇ ಮನೆ ವೀಕ್ ಆಗಿರುತ್ತೆ, ಆದರೆ ಕುಜ ಚೆನ್ನಾಗಿರ್ತಾನೆ. ಇದರೆಲ್ಲ ಕಾಂಬಿನೇಷನ್ಗಳು ಬರ್ತವೆ. ಆದರೆ ಯಾವ ಜಾತಕಕ್ಕೆ ಯಾವ ಹೊಂದಾಣಿಕೆ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಪಿ ಡಿ ಎಫ್ ರಿಪೋರ್ಟಲ್ಲೂ ಎಲ್ಲ ಸಿಗುತ್ತೆ ನಿಮಗೆ. K P D P, K P ಪ್ರಕಾರ ಬರೋದು, ವೇದಿಕ್ ಪ್ರಕಾರ ಎಲ್ಲ ಮ್ಯಾಚಿಂಗ್ಗಳು ಸಿಗ್ತವೆ. ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತು ಏಳನೇ ಭಾವಕ್ಕೆ ಏನಾದರೂ ಎಂಟು ಹನ್ನೆರಡು ಸಂಬಂಧ ಬಂದುಬಿಟ್ರೆ ಇದು ತುಂಬ ಡಿಫಿಕಲ್ಟ್ ಇಂಟರ್ಲಿಂಕ್ ಅಂತ ಹೇಳ್ತೀವಿ. ಯಾಕೆಂದರೆ ಇಲ್ಲಿ ಒಬ್ಬ ಮನುಷ್ಯನನ್ನು ಕೆಡಿಸೋಂಥ ಭಾವಗಳು ಲಗ್ನಕ್ಕೆ ಅಂದರೆ ಎಂಟು ಮತ್ತು ಹನ್ನೆರಡು. ಈ ಎಂಟು ಹನ್ನೆರಡು ಅನ್ನೋದನ್ನು ಲಗ್ನಕ್ಕೂ ಕೆಟ್ಟದ್ದು ಮಾಡುತ್ತೆ, ಇಲ್ಲಿ ಏಳನೇ ಭಾವವನ್ನು ಕೆಡಿಸುತ್ತೆ. ಹಾಗೆ ಲಗ್ನದಿಂದ ಮೂಡುವಂತಹ ಎಂಟು ಹನ್ನೆರಡು ಯಾವಾಗಲೂ ತೊಂದರೆನ ಕೊಡುತ್ತೆ. ಸೊ ಹಾಗಾಗಿ ಎಂಟು ಹನ್ನೆರಡು ಯಾರ ಜಾತಕದಲ್ಲಿ ಏಳನೇ ಮನೆಗೆ ಕನೆಕ್ಟ್ ಆಗುತ್ತೋ ಅಂಥ ಜಾತಕರು ಒಂದು ತುಂಬ ತೊಂದರೆದಾಯಕ ಜೀವನವನ್ನು ಅನುಭವಿಸ್ತಾರೆ. ತುಂಬ ತೊಂದರೆ ಸಮಸ್ಯೆ ಇರುವಂತಹ ಸಂಗಾತಿನ ಪಡೆಯುವಂತಹ ಸಾಧ್ಯತೆ ಇರುತ್ತೆ. ಎರಡನೇ ಮನೆ ಅಂತೂ ಬಂತು ಅಂತಂದರೆ ತುಂಬ ಸಂಗಾತಿಗೆ ಅದು ಎಫೆಕ್ಟ್ ಆಗುತ್ತೆ, ಅದು ಬೇರೆ. ಆದರೆ ಸೆಕೆಂಡ್ ಮ್ಯಾರೇಜ್ ಅನ್ನೋದು ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ, ಆಗೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾರ ಜಾತಕದಲ್ಲಿ ಏಳನೇ ಭಾವಕ್ಕೆ ಎಂಟು ಹನ್ನೆರಡು ಬಂತು ಅಂದರೆ ಸೆಕೆಂಡ್ ಮ್ಯಾರೇಜ್ ಆಗಲ್ಲ, ಅಲ್ಲೇ ಸಾಯಬೇಕು, ಅಲ್ಲೇ ಇದಾಗಬೇಕಷ್ಟೆ. ಇನ್ನು ಬದುಕೋಕ್ಕೂ ಆಗಲ್ಲ, ಸಾಯೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ ಅನ್ನೋ ಥರ ಪರಿಸ್ಥಿತಿ ಇದು. ಆ ಥರ ಪರಿಸ್ಥಿತಿ ಏಳನೇ ಭಾವಕ್ಕೆ ಏನಾದರೂ ಎಂಟು ಹನ್ನೆರಡು ಕನೆಕ್ಟ್ ಆದರೆ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟು. ಅದೇ ಏಳನೇ ಭಾವಕ್ಕೇನಾದರೂ ಎರಡನೇ ಮನೆ ಆರನೇ ಮನೆ ಏನಾದರೂ ಕನೆಕ್ಟ್ ಆದಾಗ ಅವರ ಪಾರ್ಟ್ನರು ತುಂಬ ಹಣಕಾಸಿಗೆ ಸಹಾಯ ಮಾಡ್ತಾರೆ. ಯಾಕೆಂದರೆ ಆರು ಎರಡು ಬಂತಂದರೆ ದುಡ್ಡಿಗೇನು ತೊಂದರೆ ಇರೋದಿಲ್ಲ. ಆದರೆ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಆ ಪಾರ್ಟ್ನರ್ಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋವಂಥದ್ದು ಅವೆಲ್ಲ ಇರುತ್ತೆ. ಜೀವನ ಸಂಗಾತಿಯಿಂದ ಒಂದು ವೈವಾಹಿಕ ಜೀವನದಲ್ಲಿ ಪ್ರತ್ಯೇಕತೆ ಇರುತ್ತೆ, ಇವೆಲ್ಲ ಬರುತ್ತೆ. ಎರಡನೇ ಮನೆ ಬಂದರೆ ಪ್ರಾಬ್ಲಮ್ಮು ಅವರಿಗೆ, ಇವ್ರಿಗೇನೋ ಏನೋ ಆಗುತ್ತೆ. ಬಟ್ ಆದರೆ ಆರನೇ ಮನೆ ಡೈರೆಕ್ಟಾಗಿ ಬಂದಾಗ ಲಗ್ನದವ್ರಿಗೆ ಸಮ ಸಮಸ್ಯೆ ಆಗುತ್ತೆ. ಮತ್ತು ಜೀವನ ಸಂಗಾತಿಯಿಂದ ಅವರಿಗೆಲ್ಲ ಬೆನಿಫಿಟ್ ಎಲ್ಲ ಇರುತ್ತೆ, ಬಟ್ ಆದರೆ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟಿರೋದಿಲ್ಲ, ಅದು ಪ್ರಾಬ್ಲಮ್ಮು. ಅದೇ ಏನಾದರೂ ಮೂರನೇ ಮನೆ ಆರನೇ ಮನೆ ಬಂತು ಅಂತಂದಾಗ ಅವ್ರಿಗೆ ಯಾವ ಥರ ಅಂದರೆ ಮದುವೆ ಕಾರಣದಿಂದ ಒಂದು ವಿಚ್ಛೇದನ ಆಗೋಂಥದ್ದು, ಅಥವಾ ನ್ಯಾಯಾಲಯದಲ್ಲಿ ಅಂದರೆ ಈ ಕೋರ್ಟಲ್ಲಿ ಏನಾದರೂ ಕೇಸಸ್ ಹಾಕುವಂಥದ್ದು, ಮತ್ತು ಯಾವುದೇ ಒಂದು ಜೀವನಾಂಶ ಕೊಡದೇ ಇರೋಂಥದ್ದು, ಇವೆಲ್ಲ ಬರುತ್ತೆ. ಅದೇ ಏಳನೇ ಮನೆಗೆ ಏನಾದರೂ ಐದು ಒಂಬತ್ತು ಬಂದುಬಿಟ್ರೆ, ಐದು ಒಂಬತ್ತು ಬಂದಾಗ ಏನಾಗುತ್ತಂದರೆ ಇದು ಬಂದ್ಬಿಟ್ಟು ಅವರ ಸಂಗಾತಿಯನ್ನು ತುಂಬ ಪ್ರೀತಿಸ್ತಾರೆ. ಪಾಸಿಟಿವ್ ಏನಪ್ಪ ತುಂಬ ಪ್ರೀತಿಸ್ತಾರೆ, ನೆಗೆಟಿವ್ ಏನಪ್ಪ ಅಂದರೆ ಅದೇ ವ್ಯಾಮೋಹ ಬೇರೆ ಕಡೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಅದೇನಾದರೂ ಶುಕ್ರ ಅವ್ರ ಜಾತಕದಲ್ಲಿ ಏನಾದರೂ ಇನ್ನರ್ ಲೈಫಿಗೆ ಕನೆಕ್ಟ್ ಆಗಿ, ಲಗ್ನನೂ ಇನ್ನರ್ ಲೈಫಿಗೆ ಕನೆಕ್ಟ್ ಆಗಿ ಐದನೇ ಭಾವ ಈ ಥರ ಬಂದಾಗ ಅವ್ರಿಗೆ ತುಂಬ ಬೇರೆ ಕಡೆ ಒಂದು ಆಕರ್ಷಣೆ ಆಗೋಂಥದ್ದು, ಬೇರೆ ವ್ಯಾಮೋಹಕ್ಕೆ ಹೋಗೋವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಆ ಥರ ಆಗುತ್ತೆ. ಸೊ ಹಾಗಾಗಿ ಅಕ್ರಮವಾಗಿ ಲೈಂಗಿಕ ಸಂಪರ್ಕಗಳನ್ನು ಮಾಡೋದು, ಸಂಬಂಧಗಳನ್ನು ಇಟ್ಕೊಳ್ಳೋದು, ಜೀವನ ಸಂಗಾತಿ ಹೆಂಗೆ ಇದ್ದರೂ ನಮಗೆ ಅಡ್ಜಸ್ಟ್ ಆಗ್ತಾರೆ, ಅವ್ರಿಗೆ ಹೆಂಗೆ ಮ್ಯಾನೇಜ್ ಮಾಡ್ಬೋದು ಅಂತ ಪರವಾಗಿಲ್ಲ ಅಂತ ಇದೆಲ್ಲ ಮಾಡೋವಂಥದ್ದು ಇರುತ್ತೆ. ಸೊ ಹಾಗಾಗಿ ಇದೆಲ್ಲ ಆಗಂತಹ ಸಾಧ್ಯತೆ ಇರುತ್ತೆ. ಇದು ಐದು ಒಂಬತ್ತು ಬಂದಾಗ ಏಳನೇ ಭಾವಕ್ಕೆ ಅವ್ರ ಪಾರ್ಟ್ನರ್ ಕಡೆಯಿಂದ ಅಂಥ ಬೆನಿಫಿಟ್ಟು ಇರೋದಿಲ್ಲ. ಬೆನಿಫಿಟ್ ಅಂದರೆ ಹಣಕಾಸಿನಲ್ಲಿ ಪ್ರಯೋಜನ ಇರೋದಿಲ್ಲ, ಅವ್ರ ಕಡೆಯಿಂದ ಒಂದು ಹಣಕಾಸಿನ ಪ್ರಯೋಜನ ಪಡೆಯೋದಿಲ್ಲ. ಬಟ್ ಆದರೆ ಉತ್ತಮ ಸಂಬಂಧ ಇರುತ್ತೆ, ಅಟ್ರಾಕ್ಷನ್ ಇರುತ್ತೆ, ಇದೆಲ್ಲ ಇರುತ್ತೆ. ಓಕೆ, ಅದನ್ನು ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು. ಓಕೆ, ಇದು ಏಳನೇ ಭಾವಕ್ಕೆ ಯಾವ ರೀತಿ ಒಂದು ಭಾವಗಳ ಸಂಬಂಧ ಇದ್ದರೆ ಹೇಗೆಲ್ಲ ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.